Welcome back to my YouTube channel.
Serious ಆಗಿ ರೆಕಾರ್ಡ್ ಆಗ್ತಿದೆ.
Hi guys. So guys, ಇವತ್ತು ನನ್ನ ಕಸಿನ್ಸ್ ಎಲ್ಲ ನನಗೆ ಬ್ಯಾಚುಲರ್ ರೈಟ್ ಏನಾದ್ರು ಬ್ರೈಡ್ ಟು ಬಿ ಕೊಡ್ತಾ ಇದ್ದಾರೆ. ಸೊ ನಾವೆಲ್ಲ ಫುಲ್ಲು ರೆಡಿ ಆಗಿದ್ದೀವಿ. ಹೆಂಗೆ ಸಖತ್ತಾಗಿ ರೆಡಿ ಆಗಿದ್ದೀವಿ ಅಂದರೆ ಎಲ್ಲ ಮಾಡೆಲ್ಸ್ ಮಾಡೆಲ್ಸ್ ಥರ ಮಾಡ್ತಾ ಇದ್ದೀವಿ. ಬಟ್ ನನಗೆ ನನ್ನ ಔಟ್ಫಿಟ್ಗೂ ನನ್ನ ಮೀರೋ ಮೇಕಪ್ಗೂ ಒಂದು ಚೂರು ಮ್ಯಾಚ್ ಆಗ್ತಾ ಇಲ್ಲ. ಏನಕ್ಕಂತ ಅಂದರೆ ಇವತ್ತು ನಮ್ಮ ಅತ್ತೆ ಮನೆಯಲ್ಲಿ ನೀರು ಹಾಕೋ ಶಾಸ್ತ್ರ ಇತ್ತು. ಸೊ ಅಲ್ಲಿಂದ ಡೈರೆಕ್ಟಾಗಿ ಬಂದು ರೆಡಿ ಆಗ್ತಾ ಇದ್ದೀನಿ. ಇವಾಗ ಏನು ಮುಖ ಎಲ್ಲ ಏನು ಚೇಂಜ್ ಮಾಡಲ್ಲ, ಇದರಲ್ಲೇ ಸ್ವಲ್ಪ ಆಲ್ಟರ್ ಮಾಡ್ತೀನಿ. ಯಾಕಂದರೆ ನನಗೂ
ಮುಖ ಚೇಂಜ್ ಮಾಡೋಕ್ಕಾಗಲ್ಲ.
ಮೇಕಪ್ ಚೇಂಜ್ ಮಾಡಲ್ಲ, ಹಂಗೆ ಸ್ವಲ್ಪ ಎಲ್ಲ ಕುಂಕುಮ ಎಲ್ಲ ಅಳಿಸ್ಬಿಟ್ಟು ಹಂಗೆ ಸ್ವಲ್ಪ ಆಲ್ಟರ್ ಮಾಡ್ತೀನಿ. ನನಗೆ 3 ದಿನಕ್ಕೆ ರೆಡಿ ಆಗಿ ಆಗಿ ಬೇಜಾರಾಗೋಗಿದೆ. ಸೊ ಇವಾಗ ಗ್ರೀಷ್ಮ ನನಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ತಾ ಇದ್ದಾಳೆ. 8 ಗಂಟೆಗೆ ಮಾಡಬೇಕು, 7 ಗಂಟೆಗೆ ಅಂತ ಪ್ಲ್ಯಾನ್ ಇದ್ದಿದ್ದು, ಇವಾಗ 8:30 ಆಯಿತು. 8:30ಯಿಂದ 9:30 ಆದರೂ ಆಗುತ್ತೆ, ಹೇಳೋಕ್ಕಾಗೋದಿಲ್ಲ. ಸೊ ಸ್ಟೇ ಟ್ಯೂನ್ ಗೈಸ್, ಹೆಂಗೆಲ್ಲ ರೆಡಿ ಮಾಡಿದ್ದಾರೆ. ಸೊ ಇಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು ನಮ್ಮ ಅಕ್ಕ, ಅವಳನ್ನು ತೋರಿಸೆ ಅಂತ ಹೇಳ್ತಾ ಇದ್ದಾಳೆ. ಸೊ ಅವಳನ್ನು ತೋರಿಸ್ತಾ ಇದ್ದೀನಿ. 0.5 ಅಲ್ಲಿ ಮಾಡ್ಬೇಕು ಯಾವಾಗಲೂ, ಇಲ್ಲ ಝೂಮಾಗಿ ಕಾಣುತ್ತೆ ಥರ ಆಗಿದೆ.
ತೋರ್ಸಾಯ್ತು.
ಸೊ ಸ್ಟೇ ಟ್ಯೂನ್ ಗೈಸ್, ಆ ರೂಮ್ಗೆ ಹೋಗ್ಬಿಟ್ಟು ನನ್ನ ಬ್ರೈಡ್ ಟು ಬಿ ಹೆಂಗೆ ಹೆಂಗೆ ಮಾಡಿ ಡೆಕೋರೇಷನ್ ಹೆಂಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಅವ್ರು ಕಣ್ಣು ಮುಚ್ತಾನೆ ಅವ್ರೆ, ನೀವು ಮಾಡ್ತೇನೆ.
ಮೊಬೈಲ್ ಆಫ್ ಮಾಡ್ಬಿಡಿ, ವಿಡಿಯೋ ನಾನು ತಗೋತೀನದು.
ಅದು ಗೊತ್ತು ನಂಗೆ.
ಏ, ರೆಡಿಯಾಗಿ
ಕೆಳಗಡೆದು
ಹೋಗ್ಬಿಟ್ಟಿದೆ ಬಿಡ್ರಿ. ಎಕ್ಸ್ಪ್ರೆಷನ್ ಸರಿಗಿಲ್ಲ. ಏ, ಒಂದ್ ಕೆಲಸ ಮಾಡಿ, ತೂತ್ ಮಾಡ್ಬಿಟ್ಟು ಇರ ಚಿಣಿ ಮಿಣಿ ಹಾಕಿ ತಲೆ ಮೇಲೆ.
ಏ ಮುಖಕ್ಕೆ ಏ, ಒಂದೊಂದ್ ಸೀನ್ ಮಾಡ್ಬೋದಿತ್ತಲ್ಲ ಒಬ್ರು.
<laughs>
Thank you.
ಇವಾಗ ಹೋಗ್ಲಾ ಮೇಲಕ್ಕೆ?
ಗ್ರೀಷ್ಮ ಸೈಡ್ ಬಾ. ಗ್ರೀಷ್ಮ, ಹಂಗೆ ಹಿಂದಕ್ಕೆ ಹೋಗು.
ಹಂಗೆ ವಿಡಿಯೋ ಮಾಡಿ.
ಏನೋ ಬಿತ್ತು.
ಹಂಗೆ ಹಿಂದಕ್ಕೆ ಹೋಗು Greeshma.
Make your way.
What is meant to happen will happen. ಹೇಳ್ಕೊಟ್ರೆ ಶ್ವೇತಕ್ಕ. ಏ, ಎಲ್ಲ ಹಿಂದೆ ಬರ್ರೋ, ಯೂಟ್ಯೂಬಿಗೆ ವಿಡಿಯೋನೇ ಬರ್ತಿಲ್ಲ. ಸಾಕು.
ವಿಡಿಯೋ ಮಾಡಿ ನೀಟಾಗಿ.
ಎಲ್ಲ ತಗೊಂಡ್ಬಿಡ್ಬೇಕಲ್ಲ ಸ್ಪಾರ್ಕಲ್ಸ್ಗೆ.
ಇನ್ನೊಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ. ಅಯ್ಯೋ, ಇಲ್ಲಿ.
ಏ, ಎಲ್ಲ ಬರಲ್ವಾ ಇದ್ರಲ್ಲಿ?
ಓಕೆನಾ?
ಈ ಬಿಡಿ, ಇವ್ರನ್ನ ತೋರಿಸಿ ಇವಾಗ.
ಒಂದ್ ನಿಮಿಷ.
ಇಲ್ಲಿ ಇಲ್ಲಿ.
Knife ಎಲ್ಲ.
ಇತ್ತಲ್ಲ ಇಲ್ಲ, ಅದನ್ನ ಎಸ್ಬಿಟ್ರಾ?
Miss to Mrs.
ಯಾಕೆ ಗ್ರೀಷ್ಮ?
ಹ್ಮ್ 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 ಫಸ್ಟ್ ಬೈಟ್.
ಕಾಣಿಸ್ತಿಲ್ವಾ ವಿಡಿಯೋ?
ಅಕ್ಕಗೆ.
ಅವ್ರಿಗೆ.
ಫಸ್ಟ್ ಬೈಟ್ ನಂಗೆ. Next bite, next bite Rakshita ನೀವೇ ತಿನ್ಬಿಡಿ.
ಚಿಕ್ಕ ಬಾಯಿ.
ಇದು ಹಾಕೋಬಿಡು.
ಅಯ್ಯೋ, ನಾನು ಅದನ್ನ ಕೇಳ್ತಿದ್ದೀನಿ, ನಂಗೆ ಕೊಡ್ತಿದ್ದೆ. ಎಲ್ಲ ಹಿಂದಕ್ಕೆ ಹೋಯ್ತೀನಿ ನೋಡಿ, ಯಾರು ನೋಡಿ. ತಡೀರೋ. ಹಾ, ಇಲ್ಲಿ ತೋರ್ಸು ನಮಿತಕ್ಕೆ. ತಗೋ, ಆಯ್ತು, ಸಾಕು. ಹ್ಮ್, ತಗೊಳ್ಳಿ, ಒಂದು ಪೀಸ್ ಕಟ್ ಮಾಡ್ಕೊಳ್ಳಿ. ಏ, ಮಾಡಿದ್ದು ಒಂದು ವರ್ಷ ಆಗಿ ಚಿನ್ಸ್ ಎಲ್ಲ ಓದಿಲ್ಲ ಗೊತ್ತಾ? ಕಾಣಿಸ್ತಾ?
10 ನಿಮಿಷನೇ ಅರ್ಧ ಆಗ್ತಿತ್ತು.
ಏ, ಉದ್ದದ ಹಿಂಗೆ ಹಿಂಗ್ ಬಿಟ್ಕೊಳ್ಳಿ.
ಅಲ್ಲಿ ಒಂದೇ ಅವಳನ್ನೇ.
ವಿಡಿಯೋಗ್ರಾಫರ್ ಚೇಂಜ್ ಮಾಡಿ ಚೆನ್ನಾಗಿದೆ. ಒಬ್ರನ್ನ ತೋರ್ಸಿದ್ರೆ ಅವ್ರನ್ನೇ ಫೋಕಸ್ ಮಾಡ್ಬಿಡೋದು. ನಾವ್ ಹೇಳ್ಬೇಕು ಮುಂದಕ್ಕೆ
ಯಾಕೆ ಗೊತ್ತಾ? ತಿಂತಿರ್ತಾಳ.
ಕಾನ್ಸಂಟ್ರೇಷನ್.
ಏ, ಮಾಡಿದ್ದೀನಿ ತಗೊಂಡ್.
ಯಪ್ಪಾ, ಒಳ್ಳೆ ಬಸ್ ಸ್ಟ್ಯಾಂಡ್ ಥರ ಆಗಿದೆ. ಸ್ಲಿಪ್ಪರ್ ಮಾಡೋ ಮುನ್ನ ನನ್ನ ರೂಮ್ ಹೆಂಗಿತ್ತಂದರೆ ಇವಾಗ ಎಲ್ಲ ಫುಲ್ ಮೆಸಪ್. ಇದು ನಂದು ಗೈಸ್ ಲಗೇಜ್. ಇಲ್ಲಿ ರೂಮಲ್ಲಿ ಮಲ್ಕೊತೀವಿ, ಎಲ್ಲ ಬಲೂನ್ಸ್ ಎಲ್ಲ ಡಮ್ ಡಮ್ ಅನ್ನತ್ತೆ ಅಂದ್ಬಿಟ್ಟು ಎಲ್ಲ ಹಿಂದೆ ಹಾಕಿದ್ದೀವಿ. ಸೊ ಗೈಸ್, ನಿನ್ನೆ ಎಲ್ಲ ಬ್ರೈಡ್ ಟು ಬಿ, ರಾತ್ರಿ ಬ್ರೈಡ್ ಟು ಬಿ ಆಯಿತು. ಇವತ್ತು ಬೆಳಗ್ಗೆ ಎಲ್ಲರೂ ಫುಲ್ಲು ಮಕ್ಕಕ್ಕೆ ಮಕ್ಕಕ್ಕೆ ಅಂತೀನಿ, ಮುಖಕ್ಕೆ ಫೇಸ್ ಪ್ಯಾಕ್ ಹಾಕ್ಕೊಂಡು ಎಲ್ಲ ಮನೇಲೇ ಫೇಶಿಯಲ್ಲು. <laughs> ಇದು ನಮ್ಮ ಅಜ್ಜಿ, ಸಾರಿ ಯುವ ನಮ್ಮವ್ವ. ಏನೇನು ಹಚ್ಚಿದ್ದೀರಾ?
ಟರ್ಮರಿಕ್, ಕರ್ಡ್.
ಕನ್ನಡದಲ್ಲಿ ಹೇಳ್ಬೋದು.
ಅಕ್ಕಿ ಹಿಟ್ಟು, ಮೊಸರು, ಹಾಲು, ಅರ್ಶಿನ.
ಹೆಂಗಿರುತ್ತೆ ರಿಸಲ್ಟು?
ನೀವೇ ನೋಡಿ, ವೇಟ್ ವಾಚ್. ಏನು ನಿಮಗೆ ಹಾಕಿದ ಪಟ್ ಅಂತ ಗ್ಲೋ ಬಂದ್ಬಿಡಲ್ಲ, ಸ್ಕಿನ್ ಸ್ವಲ್ಪ ಸಾಫ್ಟ್ ಟ್ಯಾನ್ ರಿಮೂವ್.
ಸಾಫ್ಟ್ ಆಗುತ್ತೆ. ನಮ್ಮ ಅಮ್ಮ ಅಂತೂ ಸ್ಟ್ಯಾಚು ಆಗಿಬಿಟ್ಟಿದೆ. ಇವರೆಲ್ಲ ವಾಶ್ ಮಾಡಾದ್ಮೇಲೆ ತೋರಿಸ್ತೀನಿ, ಏನಾದ್ರು ಚೆನ್ನಾಗಿದ್ರೆ ನೀವು ಹಾಕಿ.
ಯಾರು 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 ಅಂತಾನೆ ಇದ್ದಾರೆ. ಇವಾಗ ಕೇಳ್ಕೊಳ್ಳಿ.
ಇದು ಪುಟ್ಟ ಅಂದ್ರಲ್ಲ, ಅವಾಗ ಗೊತ್ತಾಯ್ತು.
ಸೊ ಗೈಸ್, ಇವತ್ತು ನಮ್ಮ ಅಜ್ಜಿ ಮನೇಲಿ ನೀರು ಹಾಕ್ತಾರೆ ಅಂತ ಹೇಳಿದೆ ಅಲ್ವಾ. ನಾನು ನಿನ್ನೆ ಕ್ಯಾಶುವಲ್ ಆಗಿ ಮನೇಲಿ ಹಾಕೊಳ್ಳೋ ಬಟ್ಟೆನೇ ಹಾಕೊಂಡು ಹೋಗಿದ್ದೆ, ಹೆಂಗಿದ್ರು ವೇಸ್ಟ್ ಆಗುತ್ತೆ ಅಂತ. ಬಟ್ ಅವ್ರು ಹೇಳಿದ್ರು ಸೀರೆ ಹಾಕೋಬೇಕು, ಬೆನ್ನಿಗೆಲ್ಲ ಹಚ್ಬೇಕು ಅಂತ. ಅದಕ್ಕೆ ಇವತ್ತು ನಮ್ಮ ಅಮ್ಮಂದು ಒಂದು ಹಳೆಯ ಸೀರೆ ಇತ್ತು. ಹಳೇದು ಅಂದರೆ ಏನು ಯೂಸ್ ಮಾಡ್ತಾ ಇರಲಿಲ್ಲ, ಅದಕ್ಕೆ ವೈಟ್ ಸ್ವಲ್ಪ ಇದೆ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡಿದ್ದೀನಿ. ಇದು ಹಾಕಾದ್ಮೇಲೆ ಬೇರೆ ಹೊಸ ಸೀರೆ ಹಾಕೋತೀನಿ. ಇದಕ್ಕೆ ಒಂದು ಸುಮ್ಮನೆ ಒಂದು ಮುತ್ತೊಂದು ಒಂದು ಸರ ಹಾಕಿದ್ದೀನಿ, ಚೆನ್ನಾಗಿ ಕಾಣತ್ತೆ ಅಂತ. ಬಟ್ ಹಳದಿ ಹಾಕಬೇಕಾದ್ರೆ ಬಿಚ್ಚಿಟ್ಬಿಡ್ತೀನಿ.
But slight changes ಇದೆ ಅಷ್ಟೇ. 1 ಗೊತ್ತಿರೋರು ಅಂತ ಕಾಣುತ್ತೆ. She said you are a regular client now and you also came yesterday, so 170 for you. And she didn't do legs. She didn't do legs.